ಗೋದ್ರೇಜ್ ಆಗ್ರೋವೆಟ್ ಕಡೆಯಿಂದ ದ್ರಾಕ್ಷಿ ಬೆಳೆಗೆ ಗೋದ್ರೇಜ್ ಸಸ್ಯ ಬೆಳವಣಿಗೆ ನಿಯಂತ್ರಕ ಮತ್ತು ಬಯೋಸ್ಟಿಮ್ಯುಲೆಂಟ್ಗಳು ಬಂದಿದೆ. ಗೋದ್ರೇಜ್ ಆಗ್ರೋವೆಟ್ ನಮ್ಮ ದೇಶದ ಹೆಮ್ಮೆಯ ಸಂಸ್ಥೆ. ಸಂಸ್ಥೆಗೆ ಸುಮಾರು 100 ವರ್ಷಗಳ ಇತಿಹಾಸವಿದೆ. ನಮ್ಮ ದೇಶಕ್ಕೆ ದ್ರಾಕ್ಷಿ ಬೆಳೆ ಬಂದು ಸಾವಿರಾರು ವರ್ಷಗಳಾಗಿವೆ. ದ್ರಾಕ್ಷಿ ಉತ್ಪಾದನೆಯಲ್ಲಿ ಭಾರತವು ವಿಶ್ವದ ಮೊದಲ 10 ದೇಶಗಳಲ್ಲಿ ಒಂದಾಗಿದೆ. ದ್ರಾಕ್ಷಿ ಬೆಳೆಯಲ್ಲಿ ಯಾವೆಲ್ಲ ಹಂತದಲ್ಲಿ ಗೋದ್ರೇಜ್ ಆಗ್ರೋವೆಟ್ನ ಕೀಟನಾಶಕ ಹಾಗೂ ಬಯೋಸ್ಟಿಮ್ಯುಲೆಂಟ್ಗಳ ಬಳಕೆ ಮಾಡಬೇಕು? ಮೊದಲನೆಯ ಹಂತ ಕಣ್ಣು ಹೊಡೆಯುವ ಸಮಯ. ಈ ಸಮಯದಲ್ಲಿ ಟೆರಾಸೋರ್ಬ್ ಉತ್ಪನ್ನವನ್ನು 1 ಲೀಟರ್ ನೀರಿಗೆ 2 ಮಿಲಿ ಲೀಟರ್ನಷ್ಟು ಬಳಕೆ ಮಾಡಬೇಕು. ಎರಡನೆಯ ಹಂತ, ಇದು ಸುಮಾರು 15ರಿಂದ 20 ದಿನಗಳ ನಂತರ ಫೆಲ್ಫುಟ್ ಸಮಯ ಎಂದು ಕರೆಯುತ್ತೇವೆ. ಈ ಸಮಯದಲ್ಲಿ ಟೆರಾಸೋರ್ಬ್ ಉತ್ಪನ್ನವನ್ನು 1 ಲೀಟರ್ ನೀರಿಗೆ 2 ಮಿಲಿ ಲೀಟರ್ನಷ್ಟು ಬಳಕೆ ಮಾಡಬೇಕು. ಮೂರನೆಯ ಹಂತ, ಇದು 25ರಿಂದ 30 ದಿನಗಳ ನಂತರ ಆರ್ಮುರಾಕ್ಸ್ ಉತ್ಪನ್ನವನ್ನು 1 ಲೀಟರ್ ನೀರಿಗೆ 2 ಮಿಲಿ ಲೀಟರ್ನಷ್ಟು ಬಳಕೆ ಮಾಡಬೇಕು. ನಾಲ್ಕನೆಯ ಹಂತ ಸೆಕೆಂಡ್ ಡಿಪ್ಪಿಂಗ್ ಎಂದು ಕರೆಯುತ್ತೇವೆ. ಡೈಮೋರ್ ಕಂಬೈನ್ ಮತ್ತು ಇಕ್ವಿಲಿಬ್ರಿಯಂ ಉತ್ಪನ್ನವನ್ನು ಬಳಸಬೇಕು. ಐದನೆಯ ಹಂತ ಥರ್ಡ್ ಡಿಪ್ಪಿಂಗ್ ಎಂದು ಕರೆಯುತ್ತೇವೆ. 6ರಿಂದ 8 mm ಡಿಪ್ ಮಾಡಬೇಕು. ಸೂಪರ್ ಶಕ್ತಿ ಕಂಬೈನ್ ಮತ್ತು ಇಕ್ವಿಲಿಬ್ರಿಯಂ ಉತ್ಪನ್ನವನ್ನು ಬಳಸಬೇಕು. ಆರನೆಯ ಹಂತ 60ರಿಂದ 80 ದಿನಗಳ ನಂತರ ಮಾಡಬೇಕು. 1 ಲೀಟರ್ ನೀರಿಗೆ 2 ಮಿಲಿ ಲೀಟರ್ನಷ್ಟು ಆರ್ಮೊರಾಕ್ಸ್ ಉತ್ಪನ್ನವನ್ನು ಬಳಕೆ ಮಾಡಬೇಕು. ಎಲ್ಲ ಹಂತಗಳಲ್ಲಿ ದ್ರಾಕ್ಷಿ ಬೆಳೆಗೆ ಗೋದ್ರೇಜ್ ಆಗ್ರೋವೆಟ್ನ ಸಸ್ಯ ಬೆಳವಣಿಗೆ ನಿಯಂತ್ರಕ ಹಾಗೂ ಬಯೋಸಿಮ್ಯುಲೆಂಟ್ಗಳು ಉಪಯೋಗಿಸುವುದರಿಂದ ಒಳ್ಳೆಯ ಆರೋಗ್ಯಕರವಾದ ಗಿಡವನ್ನು ಬೆಳೆಸಿ ಉತ್ತಮ ಫಸಲನ್ನು ಪಡೆಯಬಹುದು.